Hi friends, ನಾನಿವತ್ತು ಕರಾವಳಿ ಸ್ಪೆಷಲ್ ಉಪ್ಪು ಕೋಳಿ ಅಂತೇಳಿ ಮಾಡ್ತಾ ಇದ್ದೇನೆ. ತುಂಬ ಫೇಮಸ್ ಫುಡ್ ಇದು, ಚಿಕನ್ ಇದು. ಇಲ್ಲಿ ಫಸ್ಟಿಗೆ ಕಡಾಯಿ ಬಿಸಿ ಮಾಡಿ ಅದರಲ್ಲಿ ತೆಂಗಿನೆಣ್ಣೆ ಯೂಸ್ ಮಾಡಿ ಮಾಡಬೇಕು. ಇದಕ್ಕೆ ಮಾತ್ರ ತೆಂಗಿನೆಣ್ಣೆ ಸ್ವಲ್ಪ ಹಾಕ್ತೇವೆ. ಒಂದು ಅರ್ಧ ಕಿಲೋ ಚಿಕನ್ ಇದು ನಾನು ಮಾಡ್ತಾ ಇರೋದು, ಹಾಗಾಗಿ ಎಣ್ಣೆ ನೋಡ್ಕೊಂಡು ಹಾಕ್ಕೊಳ್ಳಿ ನೀವು. ಅಂದರೆ ಒಬ್ಬರು ಎಣ್ಣೆ ಸ್ವಲ್ಪ ಜಾಸ್ತಿ ಯೂಸ್ ಮಾಡ್ತಾರೆ, ಸ್ವಲ್ಪ ಕಮ್ಮಿ ಯೂಸ್ ಮಾಡ್ತಾರೆ. ಎಣ್ಣೆ ಬಿಸಿ ಆದಮೇಲೆ ಇಡೀ ಗರಂ ಮಸಾಲೆನೇ ಹಾಕ್ಕೊಳ್ಬೇಕಾಗ್ತದೆ. ನೋಡಿ, ಇದರಲ್ಲಿ ಪಲಾವ್ ಎಲೆ, ಚಕ್ಕೆ, ಲವಂಗ, ಏಲಕ್ಕಿ, ಸ್ಟಾರ್ ಮತ್ತು ಇನ್ನೊಂದು ಅದು ಕಪ್ಪು ಏಲಕ್ಕಿ ಉದ್ದ ಇರ್ತದಲ್ಲ, ಅದು ಸಹ ಹಾಕ್ಕೊಂಡಿದ್ದೇನೆ. ಇಡೀ ಗರಂ ಮಸಾಲೆನೇ ಹಾಕ್ಕೊಳ್ಬೇಕು. ಇಲ್ಲಿ ಗರಂ ಮಸಾಲೆ ಪೌಡರ್ ಯೂಸ್ ಮಾಡಲಿಕ್ಕಿಲ್ಲ. ಇದು ಸ್ವಲ್ಪ ಫ್ರೈ ಆಗುವಾಗಲೇ ನಾನಿಲ್ಲಿ ನೀರುಳ್ಳಿ ಹಾಕ್ಕೊಳ್ತೇನೆ. ನಾನಿಲ್ಲಿ ಎರಡು ನೀರುಳ್ಳಿ ತೊಗೊಂಡು ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೇನೆ. ಮೀಡಿಯಮ್ ಸೈಜ್ ಇದು. ನಿಮಗೆ ಸ್ವಲ್ಪ ಮಸಾಲ ಟೈಪ್ ಬೇಕಂತೇಳಿದರೆ ಸ್ವಲ್ಪ ಜಾಸ್ತಿ ಅಲ್ಲ, ಒಂದು ಚಿಕ್ಕ ನೀರುಳ್ಳಿ, ಎರಡು ನೀರುಳ್ಳಿ, ಇನ್ನೊಂದು ನೀರುಳ್ಳಿ ಸಹ ನೀವು ಇಲ್ಲಿ ಆ್ಯಡ್ ಮಾಡ್ಬೋದು. ಇದು ಸ್ವಲ್ಪ ಸ್ಮೂತ್ ಆಗಬೇಕು. ತುಂಬ ಸಿಂಪಲ್ ಆದಂಥ ಒಂದು ರೆಸಿಪಿ. ಮತ್ತು ಇದನ್ನು ಒಲೆಯಲ್ಲಿ, ಮಡಕೆ ಪಾತ್ರೆಯಲ್ಲಿ ಅಂಥದ್ರಲ್ಲಿ ಮಾಡಿದರೆ ತುಂಬ ಟೇಸ್ಟಾಗಿರ್ತದೆ. ಖಂಡಿತ ಒಮ್ಮೆ ಟ್ರೈ ಮಾಡಿ. ಇದು ಸಾಧಾರಣ ಮಟ್ಟಿಗೆ ಯಾರೂ ಟ್ರೈ ಮಾಡಲಿಲ್ಲ ಅಂದ್ಕೊಳ್ತೇನೆ ನಾನು, ಉಪ್ಪು ಕೋಳಿ ಅಂತ. ಇದು ನಮ್ಮ ಸೌತ್ ಕೇಂದ್ರದವರಿಗೆ ಗೊತ್ತುಂಟು. ಆಮೇಲೆ ಇದಕ್ಕೆ ನೋಡಿ, ಬೆಳ್ಳುಳ್ಳಿ, ಶುಂಠಿ ಮತ್ತು ಕಾಯಿಮೆಣಸು ಅಂದರೆ ಗ್ರೀನ್ ಚಿಲ್ಲಿ ಇದಿಷ್ಟು ಸಹ ಕಟ್ ಮಾಡಿ ಇಟ್ಟು ಅದನ್ನು ಹಾಕ್ಕೊಳ್ತಾ ಇದ್ದೇನೆ. ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನೀವು ಆ್ಯಡ್ ಮಾಡಬೇಡಿ, ಅಷ್ಟು ಟೇಸ್ಟ್ ಆಗೋದಿಲ್ಲ. ಈ ಥರ ಕಟ್ ಮಾಡಿ ಹಾಕಿದರೆ ತುಂಬ ಟೇಸ್ಟ್ ಆಗ್ತದೆ. ಮತ್ತು ಖಾರಕ್ಕೆ ಎಕ್ಸ್ಟ್ರಾ ಏನಿಲ್ಲ ಇದಕ್ಕೆ, ಲಾಸ್ಟ್ ಸ್ವಲ್ಪ ಪೆಪ್ಪರ್ ಪೌಡರ್ ಮಾತ್ರ ಹಾಕಲಿಕ್ಕುಂಟು. ಹಾಗಾಗಿ ಗ್ರೀನ್ ಚಿಲ್ಲಿ ಇದಕ್ಕೆ ಖಾರಕ್ಕೆ ಬೇಕಾಗುವಷ್ಟನ್ನೇ ಹಾಕ್ಕೊಳ್ಬೇಕಾಗ್ತದೆ. ನಾನಿಲ್ಲಿ ಒಂದು ಐದು ಆರಷ್ಟು ಗ್ರೀನ್ ಚಿಲ್ಲಿ ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ. ಇದು ತುಂಬ ಸ್ವಲ್ಪ ಅಂದರೆ ಸ್ಮೂತ್ ಆಗುವಷ್ಟು ಫ್ರೈ ಆಗಲಿ, ಅಂದರೆ ಬೆಳ್ಳುಳ್ಳಿ ಮತ್ತು ಶುಂಠಿದೆಲ್ಲ ಸ್ವಲ್ಪ ಹಸಿ ವಾಸನೆ ಹೋಗಿ ಅದು ಪರಿಮಳ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅಷ್ಟು ತನಕ ನಾವು ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಇದು ಚಪಾತಿಗೆ ಸಹ ಒಳ್ಳೆಯದಾಗ್ತದೆ, ಹಾಗೆ ಸಹ ತಿನ್ನಲಿಕ್ಕೆ ಸಹ ಒಳ್ಳೆಯದಾಗ್ತದೆ, ಮತ್ತು ಸೈಡ್ ಡಿಶ್ಶಿಗೆ ಸಹ ಇದು ಒಳ್ಳೆಯದಾಗ್ತದೆ. ರಸಮ್ ಜೊತೆಯಲ್ಲಿ ಎಲ್ಲ ಅಥವಾ ದಾಲು ಸಾಂಬಾರು ಆ ಥರ ಐತೆ. ಇದಕ್ಕೆ ಟೊಮೆಟೊ ಸಹ ಹಾಕ್ಕೊಳ್ತೀನಿ. ಎರಡು ಟೊಮೆಟೊ ಅಂದರೆ ಚಿಕ್ಕದು ಎರಡು ಟೊಮೆಟೊ ಹಾಕ್ಕೊಂಡಿದ್ದೇನೆ ನಾನಿಲ್ಲಿ. ದೊಡ್ಡದಿದ್ದರೆ ಒಂದು ಟೊಮೆಟೊ ಸಾಕಾಗ್ತದೆ. ಇದು ಸಹ ಈಗ ಫ್ರೈ ಮಾಡ್ತಾ ಇದ್ದೇನೆ. ಚೆಂದ ಫ್ರೈ ಆಗಲಿ ಮಾತ್ರ ಇದು. ಖಂಡಿತ ನೀವೇನಾದರೂ ಒಲೆಯಲ್ಲಿ ಅಡುಗೆ ಮಾಡೋದಿದ್ರೆ ಖಂಡಿತ ಒಲೆಯಲ್ಲಿಯೇ ಟ್ರೈ ಮಾಡಿ ನೀವು, ತುಂಬ ಟೇಸ್ಟಿಯಾಗಿ ಬರ್ತದೆ. ಖಂಡಿತ ಟ್ರೈ ಮಾಡಿ ನೀವು. ಇದು ನಿಮಗೆ ಪೆಪ್ಪರ್ ಚಿಕನ್ ಥರ ಕಾಣ್ಬೋದು, ಆದರೆ ಪೆಪ್ಪರ್ ಚಿಕನ್ ಇದು ಟೇಸ್ಟೇ ಬೇರೆ, ಇದೇ ಬೇರೆ ಆಗ್ತದೆ. ನಾನಂದರೆ ತುಂಬ ಥರದ್ದು ನಾನು ರೆಸಿಪಿ ಹಾಕಿದ್ದೇನೆ ಚಿಕನ್ ಇದು ಪೆಪ್ಪರ್ ಇದು ಹಾಕಿ, ಅಂದರೆ ದೊಣ್ಣೆ ಮೆಣಸು ಏನು ಹೇಳ್ತಾರೆ, ಕ್ಯಾಪ್ಸಿಕಮ್ಮು ಅಂಥದ್ದೆಲ್ಲ ಹಾಕಿ ಮಾಡಿದ್ದೇನೆ. ನೋಡಿ, ನಾನು ಇಲ್ಲಿ ಸಾಲ್ಟ್ ಸಹ ಹಾಕಿದ್ದೇನೆ. ಇದಕ್ಕೆ ಉಪ್ಪು, ಕಲ್ಲುಪ್ಪು ಅದನ್ನು ಹಾಕ್ಕೊಂಡಿದ್ದೇನೆ ನಾನು. ಒಂದು ವೇಳೆ ಕಲ್ಲುಪ್ಪಿಲ್ಲ ಅಂತ ಹೇಳಿದರೆ ಪುಡಿ ಉಪ್ಪು ಸಹ ನೀವು ಆ್ಯಡ್ ಮಾಡ್ಬೋದು. ಕ್ಯಾಪ್ಸಿಕಮ್ಮು, ಪೆಪ್ಪರ್ ಪೌಡ್ರು ಅದೆಲ್ಲ ಹಾಕಿ ನಾವು ಟ್ರೈ ಮಾಡಿ ನೋಡಿ. ಇಲ್ಲಿ ನಾನು ಬೇವಿನ ಸೊಪ್ಪು ಸಹ ನಾನು ಇಲ್ಲಿ ಹಾಕ್ಕೊಂಡಿದ್ದೆ, ಅಂದರೆ ಕರಿಬೇವು ಅದು ಸಹ ಹಾಕ್ಕೊಂಡಿದ್ದೇನೆ. ಅದೊಂದು ಸ್ವಲ್ಪ ಆವಾಗಲೇ ಹಾಕಬೇಕಿತ್ತು, ಈಗ ಹಾಕಿದ್ದೇನೆ. ಸ್ವಲ್ಪ ಫ್ರೆಶ್ ಇರುವಂಥ ಕರಿ ಲೀವ್ಸ್ ಹಾಕ್ಕೊಳ್ಳಿ ಬೇವಿನ ಸೊಪ್ಪನ್ನು.
ನೆನಪಲ್ಲಿ ಕರಿ ಲೀವ್ಸ್ ಮಾತ್ರ ಸ್ವಲ್ಪ ಸ್ಟಾರ್ಟಿಂಗಲ್ಲೇ ಹಾಕ್ಕೊಳ್ಳಿ, ನೀರುಳ್ಳಿ ಹಾಕುವಾಗಲೇ ಕರಿಬೇವನ್ನು ಹಾಕ್ಕೊಳ್ಳಿ. ಹಾಗೆ ಆಗ್ತದಲ್ಲ, ಒಮ್ಮೊಮ್ಮೆ ರೆಸಿಪಿ ಮಾ ಅಡುಗೆ ಮಾಡ್ತಾ ಇರುವಾಗ ಒಮ್ಮೊಮ್ಮೆ ಮಿಸ್ ಆಗ್ತದೆ, ಅದು ಎದುರುಗಡೆ ಇರ್ತದೆ, ಅಷ್ಟು ಗೊತ್ತಾಗೋದಿಲ್ಲ, ಆಮೇಲೆ ನೆನಪಾಗ್ತದೆ ಇದು ಹಾಕಲಿಲ್ಲಲ್ಲ ಅಂತೇಳಿ. ಬೆಳ್ಳುಳ್ಳಿ ಎಲ್ಲ ಚೆಂದ ಫ್ರೈ ಆಗಲಿ. ಈಗ ಇದಕ್ಕೆ ನಾನು ಚಿಕನ್ ಹಾಕ್ಕೊಳ್ತೇನೆ. ಕ್ಲೀನಾಗಿ ತೊಳೆದು ಎಲ್ಲ ಇಟ್ಕೊಂಡಿದ್ದೇನೆ, ಕಟ್ ಮಾಡಿ ಇಟ್ಕೊಂಡಿದ್ದೇನೆ ನೋಡಿ. ಇಷ್ಟು ಚಿಕ್ಕ ಪೀಸ್ ಇದ್ದರೆ ಸಾಕಾಗ್ತದೆ. ಸ್ವಲ್ಪ ರೆಸಿಪಿ ಎಲ್ಲ ಹಾಕ್ಲಿಕ್ಕೆ ಲೇಟ್ ಆಯ್ತಲ್ವ, ರೆಸಿಪಿ ಹಾಕಲೇ ಇಲ್ಲ ತುಂಬ ದಿನ. ಇದೆಲ್ಲ ನಾನು ನ್ಯೂ ಇಯರಿಗೆ ಮಾಡ್ಕೊಂಡಿದ್ದ ರೆಸಿಪಿ ಇದು, ಈಗ ಶೇರ್ ಮಾಡ್ಕೊಳ್ತಾ ಇದ್ದೇನೆ ನಾನು. ಚಿಕನ್ ಹಾಕಿದ ಮೇಲೆ ಚಂದ ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ನೀರು ಹಾಕ್ಲಿಕ್ಕೆ ಹೋಗಬೇಡಿ, ಅದು ನೀರು ಬಿಡ್ತದಲ್ಲ ಚಿಕನ್. ನಮ್ಮ ಸೌತ್ ಕೇಂದ್ರ ಅಂದರೆ ಕರಾವಳಿ ಸೈಡ್ ಇದು ಫೇಮಸ್ ಒಂದು ರೆಸಿಪಿ ಇದು ಚಿಕನ್ ಇದು. ಸ್ವಲ್ಪ ಅರಶಿನ, ನಾನ್ ವೆಜ್ ರೆಸಿಪಿಗೆ ಅರಶಿನ ಪುಡಿ ಒಂದು ಹಾಕಲೇಬೇಕಾಗ್ತದಲ್ವ. ಅರಶಿನ ಹಾಕಿದ ಮೇಲೆ ಈ ಥರ ಸ್ವಲ್ಪ ಮಿಕ್ಸ್ ಮಾಡ್ತಾ ಇರಬೇಕಂದ್ರೆ ಎಲ್ಲ ಪೀಸಿಗೆ ಸಹ ಕರೆಕ್ಟಾಗಿ ಅದು ಅರಶಿನ ಹಿಡಿಬೇಕಲ್ವ. ಹಾಗೆ ಒಂದು ಲಿಡ್ ಕ್ಲೋಸ್ ಮಾಡಿ ಅದನ್ನು ನಾವು ಒಂದು ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ಳುವ. ಉಪ್ಪು ಈಗಾಗಲೇ ಹಾಕಿದ್ದೇನೆ, ಮತ್ತೆ ಬೇಕಂತ ಹೇಳಿದರೆ ನಾವು ಆ್ಯಡ್ ಮಾಡ್ಬೋದು. ನೋಡಿ, ಲಿಡ್ ಕ್ಲೋಸ್ ಮಾಡಿ ನಾನು ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಬೇಯಿಸ್ಕೊಳ್ತೇನೆ. ನೋಡಿ ಎಷ್ಟು ನೀರು ಬಿಟ್ಟಿದೆ, ಸ್ವಲ್ಪ ಸಹ ನಾನು ನೀರು ಹಾಕಲಿಲ್ಲ ಇಲ್ಲಿ, ಎಷ್ಟು ನೀರು ಬಿಟ್ಟಿದೆ ನೋಡಿ ಇದು. ಆಲ್ಮೋಸ್ಟ್ ಇದು ಬೆಂದಿದೆ, ಅಂದರೆ ಒಂದು ಮೂ ಸೆವೆಂಟಿ ಫೈವ್ ಪರ್ಸೆಂಟ್ ಆದರೂ ಬೆಂದಿದೆ ಇದೀಗ. ಇದಕ್ಕೆ ಪುನಃ ಸ್ವಲ್ಪ ನಾನು ಉಪ್ಪು ಹಾಕ್ಕೊಂಡೆ, ಸ್ವಲ್ಪ ಸಪ್ಪೆ ಅನ್ನಿಸ್ತು ಟೇಸ್ಟ್ ನೋಡುವಾಗ, ಹಾಗಾಗಿ ಸ್ವಲ್ಪ ಪುಡಿ ಉಪ್ಪು ಹಾಕ್ಕೊಂಡೆ. ಆವಾಗಲೇ ಕಲ್ಲುಪ್ಪು ಹಾಕಿದ್ದೆ ನಾನು, ಈಗ ಸ್ವಲ್ಪ ಪುಡಿ ಉಪ್ಪು ಹಾಕಿದ್ದೇನೆ. ಪುನಃ ಲಿಡ್ ಕ್ಲೋಸ್ ಮಾಡಿ ನಾನು ಒಂದು ಐದು ನಿಮಿಷ ಬೇಯಿಸ್ಕೊಳ್ತೇನೆ. ಈಗಾಗಲೇ ಬೆಂದಿದೆ, ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಬೆಂದಿದೆ ಹೇಳಿದ್ನಲ್ಲ, ಇನ್ನೊಂದು ಐದು ಹತ್ತು ನಿಮಿಷದ ಒಳಗಡೆ ರೆಡಿ ಆಗ್ತದೆ ಇದು. ತುಂಬ ಪರಿಮಳ ಆಗಿ ಬರ್ತದೆ ನೋಡಿ. ಖಾಲಿ ನಾವು ಅಂದರೆ ಸ್ಪೈಸಸ್ ಇಡೀ ಗರಂ ಮಸಾಲವೇ ಹಾಕಿದ್ದಲ್ಲ, ಹಾಗಾಗಿ ಪರಿಮಳ ಇನ್ನೂ ಸಹ ಒಳ್ಳೆಯದಾಗ್ತದೆ. ನೀವು ಖಂಡಿತ ಇದನ್ನು ಟ್ರೈ ಮಾಡಿ ನೋಡಿ. ಚಿಕನ್ ಸಹ ಬೆಂದಿದೆ ನೋಡಿ, ಕಟ್ಟಾಗ್ತಾ ಉಂಟು.
ಖಾರಕ್ಕೆ ಇದಕ್ಕೆ ಪೆಪ್ಪರ್ ಪೌಡ್ರ್ ಲಾಸ್ಟಿಗೆ ಸ್ವಲ್ಪ ಮಾತ್ರ ಹಾಕ್ಕೊಳ್ಳಿಕ್ಕೆ. ನೀವು ಗ್ರೀನ್ ಚಿಲ್ಲಿಯೇ ನೋಡಿಕೊಂಡು ಹಾಕ್ಕೊಳ್ಳಿ, ನಿಮಗೆ ಖಾರಕ್ಕೆ ಎಷ್ಟು ಬೇಕಂತೇಳಿ. ಈಗ ಸ್ವಲ್ಪ ಪೆಪ್ಪರ್ ಪೌಡ್ರ್ ನಾನಿಲ್ಲಿ ಆ್ಯಡ್ ಮಾಡ್ತೇನೆ, ಒಂದು ಟೀ ಸ್ಪೂನಷ್ಟು ಮಾತ್ರ ಹಾಕ್ಕೊಂಡಿದ್ದೇನೆ ನಾನು. ವಿಡಿಯೋ ನೋಡ್ತಾ ಇರುವಾಗಲೇ ಲೈಕ್ ಬಟನ್ ಪ್ರೆಸ್ ಮಾಡಿ. ಮತ್ತು ಯಾರು ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾಯಿದ್ರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತು ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಶೇರ್ ಮಾಡಿ ಫ್ರೆಂಡ್ಸ್ಗೆ, ರಿಲೇಟಿವ್ಸಿಗೆಲ್ಲ. ಮತ್ತು ಖಂಡಿತ ಕಮೆಂಟ್ ಮಾಡಿ ಹೇಳಿ ನನಗೆ ವಿಡಿಯೋ ಹೇಗಿತ್ತಂತೇಳಿ. ಸ್ವಲ್ಪ ಟೇಸ್ಟ್ ನೋಡೋದು ಅಭ್ಯಾಸ ಉಂಟು ನನಗೆ, ಹಾಗೆ ಸ್ವಲ್ಪ ಟೇಸ್ಟ್ ನೋಡೋದು ನಾನು, ಅಂದರೆ ಕರೆಕ್ಟಾಗಿ ಬಂದಿದೆ ಇಲ್ಲ ಅಂತೇಳಿ ಉಪ್ಪು ಎಲ್ಲ. ಒಮ್ಮೊಮ್ಮೆ ನೋಡಿ ನಮ್ಮ ನಾವು ತಿಂದೇ ಇರುವಾಗ ಸಹ ನಾನ್ ವೆಜ್ ಮಾಡಬೇಕಾಗ್ತದೆ, ಆ ದಿನ ಟೇಸ್ಟ್ ಬರುವುದೇ ಇಲ್ಲ ಅಲ್ವಾ? ಯಾರಿಗೆಲ್ಲ ಈ ಥರ ಒಂದು ಆಗಿದೆ, ನನಗಂತೂ ಖಂಡಿತ ಹಾಗೆ ಆಗ್ತದೆ. ಒಮ್ಮೊಮ್ಮೆ ನಾನು ತಿಂದೇ ಇರುವಾಗ ಮನೆಯಲ್ಲಿ ನಾನ್ ವೆಜ್ ಮಾಡಬೇಕಾಗ್ತದೆ, ಆ ದಿನ ಅದು ನಾನ್ ವೆಜ್ ಟೇಸ್ಟೇ ಇರುವುದಿಲ್ಲ ರೆಸಿಪಿ. ಪುನಃ ಲಿಡ್ ಕ್ಲೋಸ್ ಮಾಡಿ ಒಂದು ಸೆಕೆಂಡ್ ಅಷ್ಟೇ, ಸ್ವಲ್ಪ ಕುದಿ ಬಂದರೆ ಸಾಕು. ಪುನಃ ಕೊತ್ತಂಬರಿ ಸೊಪ್ಪಿಗೆ ಲಾಸ್ಟಿಗೆ ಗಾರ್ನಿಷಿಂಗ್ ಅಂತೇಳಿ ಹಾಕ್ಬೋದಿಲ್ಲ, ಕೊತ್ತಂಬರಿ ಸೊಪ್ಪು ಈ ಥರ ಹಾಕಿ ಒಂದು ಪುನಃ ಒಂದು ನಿಮಿಷ ನೀವು ಲಿಡ್ ಕ್ಲೋಸ್ ಮಾಡಿ ಬಿಸಿ ಮಾಡ್ಕೊಳ್ಬೋದು. ಆಲ್ಮೋಸ್ಟ್ ಇದು ಆಯಿತು. ಫ್ರೆಶ್ ಕೊತ್ತಂಬರಿ ಸೊಪ್ಪು ಮತ್ತು ಫ್ರೆಶ್ ಕರಿ ಲೀವ್ಸ್ ಎಲ್ಲ ಹಾಕಿದರೆ ತುಂಬ ಒಳ್ಳೆಯದಾಗ್ತದಲ್ವ ರೆಸಿಪಿ. ನಾನ್ ವೆಜ್ಜಿಗಂತಲ್ಲ, ಈಗ ವೆಜ್ ರೆಸಿಪಿ ಮಾಡೋದಿದ್ರು ಸಹ ನೀವು ಫ್ರೆಶ್ ಆಗಿರುವಂಥ ಒಂದು ಕರಿಬೇವೆಲ್ಲ ಹಾಕಿದರೆ ಎಷ್ಟು ಪರಿಮಳ ಬರ್ತದಲ್ವ ಸಾಂಬಾರೆಲ್ಲ. ಮಸಾಲ ಮಸಾಲ ಟೈಪ್ ಆಯ್ತಲ್ಲ, ತುಂಬ ಒಳ್ಳೆಯದಾಗ್ತದೆ. ಖಂಡಿತ ಟ್ರೈ ಮಾಡಿ ನೀವು. ನಾನೀಗ ಪುನಃ ಲಿಡ್ ಕ್ಲೋಸ್ ಮಾಡಿ ಒಂದು ಸೆಕೆಂಡಷ್ಟು ನಾನು ಇದನ್ನು ಬಿಸಿ ಮಾಡ್ಕೊಳ್ತೇನೆ. ಇದೀಗ ರೆಡಿ ಆಯಿತು. ಅನ್ನ, ತಿಳಿಸಾರು ಅಥವಾ ಸಾಂಬಾರು, ದಾಲ್ ಅಂಥದಕ್ಕೆಲ್ಲ ಇದ್ದರೆ ಇದು ಸೈಡ್ ಡಿಶ್ ಆಗಿ ಊಟಕ್ಕೆ ತಗೊಂಡ್ರೆ ಸೂಪರಾಗಿರ್ತದೆ ಊಟ. ಹಾಗೆ ಸಹ ತಿನ್ಬೋದು. ಇದು ರೆಡಿ ಆಯಿತು.